ವಿಸ್ಟ್ರಾನ್ ಅಂತ ಆಪಲ್ ಅವ್ರದ್ದು ಒಂದು ಕಂಪನಿ ಇದೆ. ಆ ವಿಸ್ಟ್ರಾನ್ ಕಂಪನಿ ಉದ್ಯೋಗಕ್ಕೆ ತಗೊಳ್ತಾರೆ, ಹನ್ನೊಂದು ತಿಂಗಳಿಗೆ ತಗೊಳ್ತಾರೆ, ಮತ್ತೆ ಒಂದು ತಿಂಗಳು ಗ್ಯಾಪ್ ಕೊಡ್ತಾರೆ, ಮತ್ತೆ ಹನ್ನೊಂದು ತಿಂಗಳು ತಗೊಳ್ತಾರೆ, ಮತ್ತೆ ಒಂದು ಮತ್ತೆ ತೆಗೆದು ಬಿಡ್ತಾರೆ ಅವರನ್ನ. ಹನ್ನೊಂದು ಹನ್ನೊಂದು ತಿಂಗಳು ಎರಡು ವರ್ಷ ಮಾಡಿಸ್ಕೊಂಡು ಅವನನ್ನು ತೆಗೆದ್ಬಿಟ್ಟು ಬೀದಿ ಬಿಟ್ಬಿಡ್ತಾರೆ. ಇದೊಂದಾಗಿದೆ. ಮತ್ತು ಹೋಂಡಾ ಕಂಪನಿ ಅಂತಿದೆ, ಬಹಳ ದೊಡ್ಡ ದೊಡ್ಡ ಕಂಪನಿಗಳು, ಸುಮಾರು ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಿದೆ ಆ ಭಾಗದಲ್ಲಿ ಇವತ್ತು.
ಸರಿ, ಹೇಳ್ತಾ ಬಿಡಿ.
ಸರ್ ಸರ್ ಒಂದೇ ನಿಮಿಷ ಅದು ಹೇಳ್ಬಿಡ್ತೀನಿ. ಹೋಂಡಾ ಕಂಪನಿಯವರು ಕೂಡ ಅಷ್ಟೇ ಸುಮಾರು ಐದು ವರ್ಷ ಹತ್ತು ವರ್ಷ ಕೆಲಸ ಮಾಡಿದ್ದಾರೆ.
ಹೇಳಿ, ಪ್ರಶ್ನೋತ್ತರ ವೇಳೆ ರೀ ಇದು, ಭಾಷಣ ಮಾಡ್ತೀವಿ.
ಆದ್ರೆ ಪರ್ಮನೆಂಟ್ ಉದ್ಯೋಗ ಕಂಪನಿಯಲ್ಲಿ ಸ್ಥಳೀಯರು ಕೊಡ್ತಾ ಇಲ್ಲ.
ಸರಿ,
ಏನು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೊಡ್ತಾ ಇದ್ದಾರೆ, ಪರ್ಮನೆಂಟ್ ಉದ್ಯೋಗ ಸ್ಥಳೀಯರು ಕೊಡ್ತಾ ಇಲ್ಲ.
ಉತ್ತರ ಹೇಳಿ ಸಚಿವರ. ಸರಿ, ಉತ್ತರ ವೇಳೆ ಇದು.
ಈಗಾಗಲೇ ಸ್ಥಳೀಯರಿಗೆ ಎಷ್ಟು ಪರ್ಸೆಂಟ್ ಉದ್ಯೋಗ ಕೊಟ್ಟಿದ್ದೀರಿ ಅಂತ ಕೇಳಿದ್ದೀನಿ. ನಿಜ ಮಾನ್ಯ ಮಂತ್ರಿಗಳು ಬಹಳಷ್ಟು ಸವಿಸ್ತಾರವಾಗಿ ಉತ್ತರ ಕೊಟ್ಟಿದ್ದಾರೆ. ಇಲ್ಲಿ ಏನು ಬೃಹತ್ ಕೈಗಾರಿಕೆಗಳಲ್ಲಿ ಸುಮಾರು ಎಪ್ಪತ್ತೊಂಬತ್ತು ಪರ್ಸೆಂಟ್ ಅಷ್ಟು ಸ್ಥಳೀಯರಿಗೆ ಉದ್ಯೋಗ ಕೊಟ್ಟಿದ್ದೀವಿ, ಮಧ್ಯಮ ಕೈಗಾರಿಕೆಗಳಲ್ಲಿ ಶೇಕಡ ಎಂಬತ್ತರಷ್ಟು ಉದ್ಯೋಗ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಆದ್ರೆ ಏನು ಉದ್ಯೋಗ ಕೊಟ್ಟಿದ್ದಾರೆ ಅಂದ್ರೆ ಮತ್ತೆ ಗ್ರೂಪ್ ಸಿ ಮತ್ತು ಡಿ ಇವು ಮಾತ್ರ ಸ್ಥಳೀಯರಿಗೆ ಕೊಡ್ತಾ ಇದ್ದಾರೆ. ಏನು ಗ್ರೂಪ್ ಎ ಮತ್ತು ಬಿ ಇದೆ, ಇಲ್ಲಿ ಸ್ಥಳೀಯರಿಗೆ ಅವಕಾಶ ಕೊಡ್ತಾ ಇಲ್ಲ. ಆಮೇಲೆ ಉದ್ಯೋಗ ಏನ್ ಕೊಡ್ತಾ ಇದ್ದಾರೆ ಅಂದ್ರೆ, ಒಂದು ಉದಾಹರಣೆ ಮಾನ್ಯ ಮಂತ್ರಿಗಳೇ, ವಿಸ್ಟ್ರಾನ್ ಅಂತ ಆಪಲ್ ಅವ್ರದ್ದು ಒಂದು ಕಂಪನಿ ಇದೆ. ಆ ವಿಸ್ಟ್ರಾನ್ ಕಂಪನಿ ಉದ್ಯೋಗಕ್ಕೆ ತಗೊಳ್ತಾರೆ, ಹನ್ನೊಂದು ತಿಂಗಳಿಗೆ ತಗೊಳ್ತಾರೆ, ಮತ್ತೆ ಒಂದ್ ತಿಂಗಳು ಗ್ಯಾಪ್ ಕೊಡ್ತಾರೆ, ಮತ್ತೆ ಹನ್ನೊಂದು ತಿಂಗಳು ತಗೊಳ್ತಾರೆ, ಮತ್ತೆ ಒಂದು ಮತ್ತೆ ತೆಗೆದು ಬಿಡ್ತಾರೆ ಅವರನ್ನ. ಹನ್ನೊಂದು ಹನ್ನೊಂದು ತಿಂಗಳು ಎರಡು ವರ್ಷ ಮಾಡಿಸ್ಕೊಂಡು ಅವನನ್ನು ತೆಗೆದ್ಬಿಟ್ಟು ಬೀದಿ ಬಿಟ್ಬಿಡ್ತಾರೆ. ಇದೊಂದಾಗಿದೆ. ಮತ್ತು ಹೋಂಡಾ ಕಂಪನಿ ಅಂತಿದೆ, ಬಹಳ ದೊಡ್ಡ ದೊಡ್ಡ ಕಂಪನಿಗಳು, ಸುಮಾರು ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಿದೆ ಆ ಭಾಗದಲ್ಲಿ ಇವತ್ತು.
ಸರಿ, ಹೇಳ್ತಾ ಬಿಡಿ.
ಸರ್ ಸರ್ ಒಂದೇ ನಿಮಿಷ ಅದು ಹೇಳ್ಬಿಡ್ತೀನಿ. ಹೋಂಡಾ ಕಂಪನಿಯವರು ಕೂಡ ಅಷ್ಟೇ ಸುಮಾರು ಐದು ವರ್ಷ ಹತ್ತು ವರ್ಷ ಕೆಲಸ ಮಾಡಿದ್ದಾರೆ.
ಹೇಳಿ, ಪ್ರಶ್ನೋತ್ತರ ವೇಳೆ ರೀ ಇದು, ಭಾಷಣ ಮಾಡ್ತೀವಿ.
ಆದ್ರೆ ಪರ್ಮನೆಂಟ್ ಉದ್ಯೋಗ ಕಂಪನಿಯಲ್ಲಿ ಸ್ಥಳೀಯರು ಕೊಡ್ತಾ ಇಲ್ಲ.
ಸರಿ,
ಏನು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೊಡ್ತಾ ಇದ್ದಾರೆ, ಪರ್ಮನೆಂಟ್ ಉದ್ಯೋಗ ಸ್ಥಳೀಯರು ಕೊಡ್ತಾ ಇಲ್ಲ.
ಉತ್ತರ ಹೇಳಿ ಸಚಿವರ. ಸರಿ ಸರಿ.
ಸನ್ಮಾನ್ಯ ಸಭಾಪತಿಗಳೇ, ಇವತ್ತು ಮಾಹಿತಿಯನ್ನ ನಾನು ಇವತ್ತೊಂದು ದಿವಸ ನಾನು ಕೊಟ್ಟಿದ್ದೀನಿ. ಸ್ಥಳೀಯವಾಗಿ ಇವತ್ತೊಂದು ದಿವಸ ಎಷ್ಟು ಆ, ಆ, ಅದನ್ನ ನಾವು ಕೊಟ್ಟಿದ್ದೀವಿ, ಎಷ್ಟು ಜನಕ್ಕೆ ಕೊಟ್ಟಿದ್ದೀವಿ, ಎಷ್ಟು ಪರ್ಸೆಂಟೇಜ್ ಇದೆ ಅಂತ ಹೇಳಿ. ಇವತ್ತು ಏನು ಡಿ ಗ್ರೂಪ್ನಲ್ಲಿ ಇವತ್ತು ದಿವಸ ಹಂಡ್ರೆಡ್ ಪರ್ಸೆಂಟ್ ಇದನ್ನು ಕೊಡ್ಲಿಕ್ಕೆ ಇವತ್ತು ದಿವಸ ನಾವು ಆ, ನಮ್ಮ ಏನು ಪಾಲಿಸಿ ಪ್ರಕಾರ ಯಾರು ನಮ್ಮಿಂದ ಇನ್ಸೆಂಟಿವ್ಸ್ ತಗೊಂಡಿರ್ತಾರೋ ಹಂಡ್ರೆಡ್ ಪರ್ಸೆಂಟ್ ಇದು ಕೊಡ್ಬೇಕಂತ ಹೇಳಿ ತುಂಬಿಸಿದೆ, ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಇದನ್ನು ಕೊಡ್ತಾ ಇದ್ದಾರೆ. ಇನ್ನು ಉಳಿದಂತ ಇದರಲ್ಲಿ ಇವತ್ತು ದಿವಸ ಅವರವರ ಡಿಗ್ರಿಗೆ ಅನುಕೂಲವಾಗಿ ಇವತ್ತು ದಿವಸ ಕೊಡ್ತಾ ಇದ್ದಾರೆ. ತಾವೇನು ಈಗ ಒಂದು ವಿಸ್ಟ್ರಾನ್ ಬಗ್ಗೆ ಹೇಳಿದ್ರಿ, ಆ, ಹೋಂಡಾ ಬಗ್ಗೆ ಹೇಳಿದ್ರಿ, ಮತ್ತು ಈಗ ಯಾವುದೋ ಒಂದು ಗ್ರಾಮಸ್ಥರ ಬಗ್ಗೆ ಹೇಳಿದ್ರಿ. ಈಗ ಅದನ್ನ ಮಾಹಿತಿ ನಾನು ಕೊಡಿ. ಅವ್ರು ಒಂದ್ ವೇಳೆ ಅದು ಕೊಟ್ಟಿದ್ದಿದ್ರೆ ಯಾರಾದ್ರೂ ಕೂಡ ನನ್ನ ಪ್ರಕಾರ ಈ ಎಲ್ಲ ಇಂಡಸ್ಟ್ರೀಸ್ ಪ್ರಕಾರ ಏನೇನು ಪಾಲನೆ ಮಾಡಿದಾರೆ ಕೊಟ್ಟಿದ್ದೀನಿ. ಇನ್ನೇನಾದ್ರೂ ಉತ್ತರ ತಮ್ಮ ಮಾಹಿತಿ ಪ್ರಕಾರ ಯಾರಾದ್ರೂ ಕೊಟ್ಟಿದ್ರೆ ಅವ್ರ ಮೇಲೆ ಅವ್ರಿಗೆ ಕಟ್ಟುನಿಟ್ಟಾದಂತ ಒಂದು ನಿರ್ದೇಶನ ಕೊಡ್ತೀವಿ. ನಮ್ಮ ಪಾಲಿಸಿ ಪ್ರಕಾರ ಎಲ್ಲಿ ಉತ್ತರ ಕೊಡಬೇಕು ಆ ಪಾಲಿಸಿ ಪ್ರಕಾರ ಅವ್ರಿಗೆ ಉದ್ಯೋಗ ತೆಗೆದುಕೊಳ್ಳೋಕೆ ನಿರ್ದಿಷ್ಟವಾಗಿ ಕೊಡ್ತೀವಿ. ತಗೊಳ್ಳದಿದ್ರೆ ಅವ್ರ ಮೇಲೆ ಅವ್ರ ಮೇಲೆ ಕ್ರಮನೂ ಕೂಡ ಕೈಗೊಳ್ತೀವಿ.
ರಾಜೇಂದ್ರ ರಾಜಣ್ಣ.